ಮಯಾಚಾರ್ಯ ಅರ್ಪಿಸುವ ಕರ್ನಾಟಕದ ನಂಬರ್ ಒನ್ ಆನ್ಲೈನ್ ಜ್ಯೋತಿಷ್ಯ ತರಬೇತಿ ಕೇಂದ್ರ. ತಮ್ಮ ಯಾವುದೇ ಜ್ಯೋತಿಷ್ಯ ಹಾಗೂ ಜ್ಯೋತಿಷ್ಯ ಕಲಿಯುವ ವಿಚಾರಗಳಿಗೆ ಸಂಪರ್ಕಿಸಿ eight triple three zero five six triple three.
Shri ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮೋ ನಮಃ. ನವಗ್ರಹ ದೇವತಾಭ್ಯೋ ನಮಃ. ಮೀನರಾಶಿಯಲ್ಲಿ ಹುಟ್ಟಿದ ಹಾಗೂ ಸಮಸ್ತ ಜನತೆಗೆ ವಿಕಾರಿನಾಮ ಸಂವತ್ಸರದ ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳು. ಇನ್ನು ಮೀನರಾಶಿಯಲ್ಲಿ ಹುಟ್ಟಿದಂಥವರ ಈ ವರ್ಷದ ವಿಕಾರಿನಾಮ ಸಂವತ್ಸರದ ಫಲಾಫಲಗಳು ಹೇಗಿದೆ ಅನ್ನೋದನ್ನು ನೋಡೋಣ. ಈ ವರ್ಷ ಗುರು ವರ್ಷಾರಂಭದಿಂದ ಧನುಸ್ಸು ರಾಶಿಯಲ್ಲಿದ್ದು ಚೈತ್ರ ಬಹುಳ ತೃತೀಯದಿಂದ ವಕ್ರಿಯಾಗಿ ಒಂಬತ್ತನೆಯವನಾಗಿ ಬರುವುದರಿಂದ ಅತ್ಯಂತ ಶುಭದಾಯಕನಾಗಿರ್ತಕ್ಕಂಥ ಗುರು ಮನೆಯಲ್ಲಿ ಮಂಗಳ ಕಾರ್ಯಗಳನ್ನು ಮಾಡಿಸ್ತಾನೆ, ಕಾರ್ಯ ವೈಖರಿಯಲ್ಲಿ ಯಶಸ್ಸನ್ನು ತಂದುಕೊಡ್ತಾನೆ, ಮಿತ್ರರಿಂದ ಸಹಕಾರವನ್ನು ತಂದುಕೊಡ್ತಾನೆ, ದೂರದ ಬಂಧು ಮಿತ್ರರಿಂದ ಒಳ್ಳೆಯ ವಾರ್ತೆಗಳನ್ನು ಅವರಿಂದ ಅನುಕೂಲವನ್ನು ತಂದುಕೊಡ್ತಾನೆ. ವಿಶೇಷವಾಗಿ ಕುಟುಂಬ ಸಹಿತವಾಗಿ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿಸುವ ಮಾಡುವಂಥದ್ದು, ಅಧಿಕಾರ ಹೆಚ್ಚುವಂಥದ್ದು, ಅಧಿಕಾರ ಹೆಚ್ಚಾಗುವಂಥದ್ದು, ಯುವಕರಿಗೆ ವಿವಾಹ ನಿಶ್ಚಯವಾಗ್ತಕ್ಕಂಥದ್ದು, ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗ್ತಕ್ಕಂಥದ್ದು, ನೀರಾವರಿ ಇಲಾಖೆಯಲ್ಲಿರ್ತಕ್ಕಂಥವ್ರಿಗೆ, ರಕ್ಷಣಾ ಇಲಾಖೆಯಲ್ಲಿರ್ತಕ್ಕಂಥವ್ರಿಗೆ, ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥವ್ರಿಗೆ ಬಡ್ತಿ ಸಿಗುವಂಥದ್ದು, ಅದೇ ರೀತಿ ವರ್ಗಾವಣೆ ಆಗುವಂಥ ಉತ್ತಮ ಸ್ಥಳಗಳಿಗೆ ವರ್ಗಾವಣೆ ಆಗುವಂಥ ಯೋಗಾಯೋಗಗಳು ಸಹ ಈ ವರ್ಷ ತಾವು ಕಾಣ್ಬೋದು. ಇನ್ನು ಕಾರ್ತಿಕ ಶುದ್ಧ ಅಷ್ಟಮಿಯಿಂದ ಗುರು ಧನುಸ್ಸು ರಾಶಿಗೆ ಪ್ರವೇಶ ಮಾಡೋದ್ರಿಂದ ಉದ್ಯೋಗದಲ್ಲಿ ಪರಿಶ್ರಮ ಜಾಸ್ತಿ ಆಗುತ್ತೆ, ಅಧಿಕಾರಿಗಳಿಂದ ಸ್ವಲ್ಪ ಅದರ ಮಟ್ಟಿಗೆ ಭಯ ಜಾಸ್ತಿ ಆಗುತ್ತೆ, ವಿದ್ಯಾರ್ಥಿಗಳಿಗೆ, ಕ್ರೀಡಾಪಟುಗಳಿಗೆ, ಯುವತಿಯರಿಗೆ ಸ್ವಲ್ಪ ಅದರ ಮಟ್ಟಿಗೆ ಯಶಸ್ಸು ಸಿಗುತ್ತೆ, ಹೆಚ್ಚಿನ ಜವಾಬ್ದಾರಿ ಜಾಸ್ತಿ ಆಗುತ್ತೆ ಅವ್ರಿಗೂ ಕೂಡ. ಗುತ್ತಿಗೆದಾರರಿಗೆ, ಇಂಜಿನಿಯರ್ಗಳಿಗೆ, ಸ್ಟೀಲ್ ವ್ಯಾಪಾರ ಮಾಡುವಂಥವರಿಗೆ, ಬ್ಯಾಂಕಿಂಗ್ ವ್ಯವಹಾರಗಳಲ್ಲಿ ನಡ ಇರ್ತಕ್ಕಂಥವರಿಗೆ ಸ್ವಲ್ಪ ಅದರ ಮಟ್ಟಿಗೆ ಏರುಪೇರಾಗುತ್ತೆ. ಅದೇ ರೀತಿಯಾಗಿ ಕೆಲಸಗಾರರಿಂದ ಸ್ವಲ್ಪ ಮಟ್ಟಿಗೆ ಮೋಸ ಹೋಗುವಂತಹ, ವಂಚನೆಗೆ ಒಳಗಾಗುವಂತಹ ಸಾಧ್ಯ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಇನ್ನು ಮೀನರಾಶಿಯ ರೇವತಿ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಈ ವಿಕಾರಿನಾಮ ಸಂವತ್ಸರದಲ್ಲಿ ಹೇಗಿರುತ್ತೆ, ಗುರು ಯಾವ ರೀತಿಯಾಗಿರ್ತಕ್ಕಂಥ ಫಲವನ್ನು ಕೊಡ್ತಾನೆ ಅಂತ ನಾವು ನೋಡೋದಾದರೆ, ವಾಹನ ಯೋಗ ಉಂಟು, ವಾಹನ ಭಾಗ್ಯ ಉಂಟಾಗತ್ತೆ, ಅದೇ ರೀತಿಯಾಗಿ ಅಧಿಕಾರ ಹೆಚ್ಚಳ ಆಗತ್ತೆ, ಅಂದರೆ ಪ್ರಮೋಷನ್ ಸಿಗತ್ತೆ ಅನ್ನೋದನ್ನು ಸಹ ನಾವು ನೋಡ್ಬೋದು. ಇನ್ನು ಪೂರ್ವಭಾದ್ರ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಉದ್ಯೋಗದಲ್ಲಿ ಅಧಿಕಾರ ಪ್ರಾಪ್ತಿ ಆಗುತ್ತೆ, ಆಸ್ತಿ ವಿವಾದಗಳಿಂದ ಸೋದರರ ಜೊತೆ ವಿರಸ ಜಾಸ್ತಿ ಆಗುತ್ತೆ. ಆಸ್ತಿಗೆ ಸಂಬಂಧಪಟ್ಟಂತೆ ಸೋದರರ ಜೊತೆ ವಿರಸ ಜಾಸ್ತಿ ಆಗುತ್ತೆ ಅನ್ನೋದನ್ನು ಸಹ ನಾವು ನೋಡ್ಬೋದು. ಇನ್ನು ಉತ್ತರಾಭಾದ್ರ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ವಿದೇಶಯಾನ ಮಾಡ್ತಕ್ಕಂಥದ್ದು, ಅಧ್ಯಯನದಿಂದ ಕೀರ್ತಿ ಪ್ರಾಪ್ತಿ ಆಗ್ತಕ್ಕಂಥದ್ದು, ಗೃಹ ನಿರ್ಮಾಣ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಕೌಟುಂಬಿಕ ವಿಕಾಸವಾಗ್ತಕ್ಕಂಥ ಸಾಧ್ಯ ಸಾಧ್ಯತೆಗಳು ಹೆಚ್ಚಾಗಿ ನಾವು ನೋಡ್ಬೋದು. ಇನ್ನು ರೇವತಿ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಆಸ್ತಿ ವಿವಾದಗಳಲ್ಲಿ ನೆರೆಹೊರೆಯವರ ಜೊತೆ ಜಗಳ ಆಗ್ತಕ್ಕಂಥದ್ದು, ಸಹೋದರರ ಜೊತೆ ವಿರಸ ಆಗ್ತಕ್ಕಂಥದ್ದು, ತಾಯಿಯ ಜೊತೆ ಸೌಖ್ಯವಾಗಿ ಇರ್ತಕ್ಕಂಥದ್ದು, ಸಹೋದ್ಯೋಗಿಗಳ ಕುತಂತ್ರದಿಂದ ಸ್ವಲ್ಪದರ ಮಟ್ಟಿಗೆ ಬೇಸರವಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು ಈ ವಿಕಾರಿನಾಮ ಸಂವತ್ಸರದಲ್ಲಿ ಮೀನರಾಶಿಯವರಿಗೆ ಶನಿ ಮಹಾರಾಜನು ವರ್ಷಾರಂಭದಿಂದ ಧನುಸ್ಸು ರಾಶಿಯಲ್ಲಿ ಸಂಚಾರವಿದ್ದು ಹತ್ತನೆಯವನಾಗೋದ್ರಿಂದ ವೃತ್ತಿಯಲ್ಲಿ ಬದಲಾವಣೆ ಆಗುತ್ತೆ. ಅದೇ ರೀತಿಯಾಗಿ ಸ್ವಲ್ಪ ವೃತ್ತಿಯಲ್ಲಿ ತೊಂದರೆಗಳು ಕೂಡ ಹೆಚ್ಚಾಗುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಆಸ್ತಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ವಿವಾದಗಳು ಹೆಚ್ಚಾಗುತ್ತೆ. ಪತಿ ಪತ್ನಿಯರಲ್ಲಿ ಅನಾರೋಗ್ಯಗಳು ಜಾ ಆಗತ್ತೆ. ಅದೇ ರೀತಿ ವ್ಯಾಪಾರದಲ್ಲಿ ಆದಾಯ ಕೂಡ ಸ್ವಲ್ಪ ಕುಂಠಿತ ಆಗುತ್ತೆ. ಸಹೋದರರಿಂದ ವಿರೋಧ ಜಾಸ್ತಿ ಆಗುತ್ತೆ. ಅಶುಭ ವಾರ್ತೆಯನ್ನು ಕೇಳ್ತಕ್ಕಂಥ ಯೋಗ ಕೂಡ ಈ ಸಮಯದಲ್ಲಿ ಇರ್ತಕ್ಕಂಥದ್ದು. ವಿದೇಶದಲ್ಲಿ ಉದ್ಯೋಗ ಪ್ರಾಪ್ತಿ ಆಗುವಂತಹ ಯೋಗವು ಕೂಡ ನಾವು ಮೀನರಾಶಿಯವರಿಗೆ ನೋಡ್ಬೋದು. ಇನ್ನು ಸಂಶೋಧಕರಿಗೆ, ವೈದ್ಯರಿಗೆ, ಚಿತ್ರನಟರಿಗೆ, ರಕ್ಷಣಾ ವರಿಷ್ಠರಿಗೆ, ಪತ್ರಿಕೋದ್ಯಮರಿಗೆ, ಗಣ್ಯ ವ್ಯಕ್ತಿಗಳಿಗೆ ವರ್ಷಾಂತದಲ್ಲಿ ಸ್ವಲ್ಪ ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗಿ ಕಾಡುತ್ತೆ. ರಿಯಲ್ ಎಸ್ಟೇಟ್ನವರಿಗೆ, ಕೈಗಾರಿಕಾ ಉದ್ಯಮೆದಾರರಿಗೆ, ಗುತ್ತಿಗೆದಾರರಿಗೆ ವ್ಯಾಪಾರದಲ್ಲಿ ಸ್ವಲ್ಪದರ ಮಟ್ಟಿಗೆ ಆದಾಯ ಜಾಸ್ತಿ ಆಗುತ್ತೆ. ಷೇರು ಖರೀದಿಯಲ್ಲಿ ತೊಂದರೆಯನ್ನು ಅನುಭವಿಸಬೇಕಾಗತ್ತೆ. ಷೇರು ವ್ಯವಹಾರವನ್ನು ಮಾಡ್ತಕ್ಕಂಥವ್ರು, ಷೇರು ಮಾರುಕಟ್ಟೆ ವ್ಯವಹಾರವನ್ನು ಮಾಡ್ತಕ್ಕಂಥವ್ರು ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗತ್ತೆ. ಇನ್ನು ತಾಯಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇರ್ತಕ್ಕಂಥದ್ದು, ತಾಯಿಯ ಆರೋಗ್ಯದಲ್ಲಿ ಕಂಟಕ ಇರ್ತಕ್ಕಂಥದ್ದು, ಆ ವಿಚಾರವಾಗಿ ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸ್ತಕ್ಕಂಥದ್ದು ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು ಮೀನರಾಶಿಯವರು. ಇನ್ನು ಮೀನರಾಶಿಯಲ್ಲಿ ಹುಟ್ಟಿದಂಥವರಿಗೆ, ಉತ್ತರಾಭಾದ್ರ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಶನಿದೇವರು ಯಾವ ರೀತಿಯಾಗಿರ್ತಕ್ಕಂಥ ಫಲವನ್ನು ಕೊಡ್ತಾನೆ ಅಂತ ನೋಡೋದಾದರೆ, ಪಾಲುಗಾರಿಕೆಯಲ್ಲಿ ಬದಲಾವಣೆ ಆಗುತ್ತೆ, ವ್ಯಾಪಾರದಲ್ಲಿ ಹೊಸ ಅನುಷ್ಠಾನಗಳನ್ನು ತರಬೇಕಾಗತ್ತೆ, ಪತ್ನಿಗೆ ವರ್ಗಾವಣೆ ಉಂಟಾಗುವಂಥದ್ದು, ಅಂದರೆ ಪತಿ ಇದ್ದರೆ ಪತ್ನಿಗೆ, ಪತ್ನಿಯಾಗಿದ್ದರೆ ಪತಿಗೆ ವರ್ಗಾವಣೆ ಉಂಟಾಗುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಇನ್ನು ರೇವತಿ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಶನಿದೇವರು ಗೃಹ ನಿರ್ಮಾಣ ಮಾಡುವಂಥ ಯೋಗವನ್ನು ಕೊಡ್ತಾನೆ. ಅದೇ ರೀತಿಯಾಗಿ ಮಹಿಳೆಯರಿಗೆ ಪ್ರಯಾಣದಲ್ಲಿ ತೊಂದರೆ ಉಂಟಾಗುತ್ತೆ, ಹಾಗಾಗಿ ಜಾಗೃತೆಯನ್ನು ವಹಿಸ್ತಕ್ಕಂಥದ್ದು ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು. ಇನ್ನು ಚತುರ್ಥದಲ್ಲಿ ರಾಹು ಸಂಚಾರವಿರುವುದರಿಂದ ಮಧ್ಯಸ್ಥಿಕೆಯಿಂದ ಜಾಗೃತಿಯಾಗಿರಬೇಕು. ಯಾವುದೇ ರೀತಿಯಾಗಿರ್ತಕ್ಕಂಥ ಜಾಮೀನು ನೀಡುವಂಥದ್ದಾಗಲಿ ಮಧ್ಯಸ್ಥಿಕೆ ವಹಿಸುವಂಥದ್ದು ಈ ಸಮಯದಲ್ಲಿ ಬೇಡವೇ ಬೇಡ. ವಿರೋಧಗಳು ಜಾಸ್ತಿ ಆಗುತ್ತೆ. ಪ್ರೇಮ ಕೋಪದಲ್ಲಿ ಬಿದ್ದು ತೊಂದರೆ ಅನುಭವಿಸ್ಬೇಕು ತೊಂದರೆ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಪ್ರೇಮ ವಿಚಾರದಲ್ಲಿ ಸ್ವಲ್ಪ ಜಾಗೃತಿಯಾಗಿರಿ. ಅಥವಾ ನಿಮ್ಮ ಪ್ರೇಮ, ಯಾರಾದರೂ ಪ್ರೇಮಿಗಳಿದ್ರೆ ಅವರಿಗೆ ಪ್ರೇಮಿನಲ್ಲಿ ಒಡಕ ಒಡಕು ಉಂಟಾಗುವಂಥದ್ದು, ಬಿರುಕುಂಟಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥದ್ದು. ಮನೆಯಲ್ಲಿ ಅಶಾಂತಿಯ ವಾತಾವರಣ ಇರುತ್ತೆ. ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವಂಥ ಸಾಧ್ಯತೆಗಳಿದೆ. ಗೌರವಕ್ಕೆ ಪರದಾಡಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರ್ತಕ್ಕಂಥದ್ದು ಮೀನರಾಶಿಯವರು ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು. ಇನ್ನು ಈ ವಿಕಾರಿನಾಮ ಸಂವತ್ಸರದಲ್ಲಿ ಮೀನರಾಶಿಯವರು ನೌಕರರಿದ್ದರೆ ಅವ್ರಿಗೆ ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ, ವೃತ್ತಿ ಪ್ರಾಬಲ್ಯದಿಂದ ಸಂತಸ ಸಮೃದ್ಧಿ ಜೀವನವನ್ನು ನಡೆಸ್ಬೋದು. ಅಧಿಕಾರಿಗಳಿಂದ ಸ್ವಲ್ಪದರ ಮಟ್ಟಿಗೆ ಆಪಾದನೆ ಭೀತಿ ಇರುತ್ತೆ. ಸಹೋದ್ಯೋಗಿಗಳ ಕುತಂತ್ರದಿಂದ ಸ್ವಲ್ಪ ಬೇಸರ ಉಂಟಾಗುತ್ತೆ. ಮಹಿಳಾ ನೌಕರರಿಗೆ ವರ್ಗಾವಣೆ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥದ್ದು. ನೀರಾವರಿ ಇಲಾಖೆಯಲ್ಲಿರ್ತಕ್ಕಂಥವ್ರಿಗೆ, ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿರ್ತಕ್ಕಂಥವ್ರಿಗೆ, ಅದೇ ರೀತಿ ಕಾನೂನು ಇಲಾಖೆಯಲ್ಲಿರ್ತಕ್ಕಂಥವ್ರಿಗೆ ಬಡ್ತಿ ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥದ್ದು, ಅವರಿಗೆ ವರಮಾನ ಕೂಡ ಹೆಚ್ಚಾಗತ್ತೆ ಅನ್ನೋದನ್ನು ನಾವು ಕಾಣ್ಬೋದು. ಇನ್ನು ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸಂಸ್ಥೆ ಬದಲಾವಣೆ ಮಾಡ್ತಕ್ಕಂಥ ಯೋಗಗಳು ಇರ್ತಕ್ಕಂಥದ್ದು. ನಗರಸಭೆಗೆ ಸಂಬಂಧಪಟ್ಟಂತೆ, ಪಂಚಾಯಿತಿ ಇಲಾಖೆಗೆ ಸಂಬಂಧಪಟ್ಟಂತೆ, ನೋಂದಣಿ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗತ್ತೆ ಮೀನರಾಶಿಯವರು ಈ ವರ್ಷ. ಇನ್ನು ಈ ವಿಕಾರಿನಾಮ ಸಂವತ್ಸರದಲ್ಲಿ ವ್ಯಾಪಾರಸ್ಥರಿಗೆ ಯಾವ ರೀತಿ ಇರುತ್ತೆ ಅಂತ ನಾವು ನೋಡೋದಾದರೆ, ಸ್ಟಾಕ್ ಇಡುವಂಥ ಅಂದರೆ ದಾಸ್ತಾನು ಮಾಡುವಂತಹ ಮಾರಾಟಗಾರರಿಗಿದ್ರೆ ಸ್ಟಾಕ್ ಮಾಡಿಕೊಂಡು ಅದನ್ನು ಸೇಲ್ ಮಾಡುವಂಥವ್ರು ಯಾರಿದ್ರೆ, ಹೋಲ್ಸೇಲ್ ಡೀಲರ್ಸ್ ಯಾರಿದ್ರಿ ಅವರಿಗೆ ಅಧಿಕವಾಗಿರ್ತಕ್ಕಂಥ ಧನಲಾಭ ಆಗುತ್ತೆ. ಮಾದಕ ವಸ್ತುಗಳ ತಯಾರಕರು ಯಾರಿದ್ರೆ ಅವರಿಗೆ, ಮತ್ತು ಕುಶಲಕರ್ಮಿಗಳಿಗೆ, ಕುಶಲ ವಸ್ತುಗಳನ್ನು ಮಾರಾಟ ಮಾಡುವಂಥವ್ರಿಗೆ, ಸ್ಟೇಷನರಿ ವಸ್ತುಗಳನ್ನು ಮಾರಾಟ ಮಾಡುವಂಥವ್ರಿಗೆ, ಸ್ಟೀಲ್ ಹಾಗೂ ಗಣಿಗಾರಿಕೆ ವ್ಯಾಪಾರಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಧನಲಾಭ ಇರ್ತಕ್ಕಂಥದ್ದು. ವಾಹನ ಮಾರಾಟಗಾರರಿಗೆ, ಬಿಲ್ಡರ್ಗಳಿಗೆ ಸ್ವಲ್ಪದರ ಮಟ್ಟಿಗೆ ಹಣದ ಹಣದ ಕೊರತೆ ಉಂಟಾಗುತ್ತೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗತ್ತೆ. ಉತ್ತರಾಭಾದ್ರ ನಕ್ಷತ್ರದವರಿಗೆ ವ್ಯಾಪಾರದಲ್ಲಿ ಹೊಸ ಚೈತನ್ಯ ಉಂಟಾಗುತ್ತೆ. ರೇವತಿ ನಕ್ಷತ್ರದವರಿಗೆ ವ್ಯಾಪಾರದಲ್ಲಿ ಮಂದಗತಿ ಆಗುತ್ತೆ. ವಾಹನ ವ್ಯಾಪಾರಸ್ಥರಿಗೆ ಅಲ್ಪ ಧನ ಲಾಭ ಮಾತ್ರ ಇರುತ್ತೆ. ಕೈಗಾರಿಕಾ ಉದ್ಯಮದಾರರಿಗೆ ಕೆಟ್ಟ ಪರಿಣಾಮ ಆಗುತ್ತೆ. ಇನ್ನು ಈ ವರ್ಷ ಮೀನರಾಶಿಯಲ್ಲಿ ಹುಟ್ಟಿದಂಥವರು ಕೃಷಿಕರಿಗೆ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ, ಈ ವಿಕಾರಿನಾಮ ಸಂವತ್ಸರದಲ್ಲಿ ವ್ಯವಸಾಯದಲ್ಲಿ ನಿರಾಸಕ್ತಿ ಇರುತ್ತೆ. ಲೀಸ್ ಮೇಲೆ ಏನಾದರೂ ಭೂ ಸಾಗುವಳಿ ಮಾಡ್ತಕ್ಕಂಥವ್ರು ಅಂದರೆ ಲೀಸಿಗೆ ತಗೊಂಡು ಅದರ ವ್ಯವಸಾಯ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪದರ ಮಟ್ಟಿಗೆ ತೊಂದರೆ ಇರುತ್ತೆ. ಸರ್ಕಾರಿ ಸ್ವತ್ತು ಲಾಭವಾಗುವಂತಹ ಸಾಧ್ಯತೆಗಳು ಕೂಡ ಇರತಕ್ಕಂಥದ್ದು. ಟೀ ಕಾಫಿ ಮಾಡುವಂಥವ್ರಿಗೆ, ಮಾರುವಂಥವ್ರಿಗೆ, ಬೆಳೆಯುವಂಥವ್ರಿಗೆ ಸೂರ್ಯಕಾಂತಿ, ಉದ್ದು, ಮೆಕ್ಕೆಜೋಳ, ಕಡಲೆಕಾಳು, ಅವರೆ, ರಾಗಿ ಮುಂತಾದ ಬೆಳೆಗಳಿಂದ ಸ್ವಲ್ಪದರ ಮಟ್ಟಿಗೆ ಲಾಭದಾಯಕವಾಗುವಂಥದ್ದು. ಸೀಡ್ಸ್ ಬೆಳೆಗಳನ್ನು ಮಾರುವಂಥವರಿಗೆ ವಿಶೇಷ ಲಾಭ ಇರುತ್ತೆ. ಮಾವಿನ ಗಿಡ, ದಾಳಿಂಬೆ, ಬಾಳೆಹಣ್ಣು ಮುಂತಾದ ಹಣ್ಣುಗಳ ಅನ್ನ ಮಾರುವಂಥವರಿಗೆ ಉತ್ಪಾದನೆ ಜಾಸ್ತಿ ಆಗುತ್ತೆ ಈ ವರ್ಷ. ರೇವತಿ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಸ್ವಲ್ಪ ಆದಾಯದಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಉತ್ತರಾಭಾದ್ರದವರಿಗೆ ಆಸ್ತಿ ಲಾಭವಾಗುವಂತಹ ಯೋಗಗಳು ಕೂಡ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ವಾಹನಗಳಿಂದ, ಕೆಲಸಗಾರರಿಂದ ಕಿರಿಕಿರಿಯನ್ನು ಅನುಭವಿಸಬೇಕಾಗತ್ತೆ. ಇನ್ನು ಕೃಷಿಕರಿಗೆ ವಾರಸುದಾರರಿಂದ ಸ್ವಲ್ಪದರ ಮಟ್ಟಿಗೆ ಆ ಜಗಳಗಳಾಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ, ಹೆಚ್ಚಾಗಿ ಕಂಡು ಬರುತ್ತೆ. ಇನ್ನು ಈ ವರ್ಷ ಮೀನ ರಾಶಿಯಲ್ಲಿ ಹುಟ್ಟಿದಂತಹ ವಿದ್ಯಾರ್ಥಿಗಳಿಗೆ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ, ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ರಾಹು ಮಾನಸಿಕವಾಗಿರ್ತಕ್ಕಂಥ ಅಶಾಂತಿಯನ್ನು ತಂದುಕೊಡ್ತಾನೆ. ಮನೆಯಲ್ಲಿ ಕಿರಿಕಿರಿಯ ವಾತಾವರಣವನ್ನು ಉದ್ಭವಿಸ್ತಾನೆ. ಎದೆಗೆ ಸಂಬಂಧಪಟ್ಟಂತೆ ಆರೋಗ್ಯ ಸಮಸ್ಯೆಗಳನ್ನು ಬರಬಹುದು. ಹಾಗಾಗಿ ಆ ವಿಚಾರದಲ್ಲಿ ಸರಿಯಾದ ಸಮಯಕ್ಕೆ ವೈದ್ಯರ ಸಲಹೆಯನ್ನು ಪಡಿತಕ್ಕಂಥದ್ದು, ಜಾಗ್ರತೆ ವಹಿಸ್ತಕ್ಕಂಥದ್ದು ಅತ್ಯಂತ ಉತ್ತಮ. ಇನ್ನು ಉನ್ನತ ವ್ಯಾಸಂಗ ಮಾಡುವವರಿಗೆ ಸ್ವಲ್ಪದರ ಮಟ್ಟಿಗೆ ಶುಭ ಫಲವಿದೆ. ವಸತಿ ಶಾಲೆಗಳಲ್ಲಿರ್ತಕ್ಕಂಥ ಮಕ್ಕಳಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಜಾಗ್ರತೆಯನ್ನು ವಹಿಸ್ತಕ್ಕಂಥದ್ದು ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು. ಉದ್ಯೋಗ ಮುಗಿಸುವಂತ ಮುಗಿಸುವಂಥವರಿಗೆ ಉದ್ಯೋ ವೃತ್ತಿ ಲಾಭವಾಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿರ್ತಕ್ಕಂಥದ್ದು ಮೀನರಾಶಿಯವರಿಗೆ. ಇನ್ನು ಇವು ಮೀನರಾಶಿಯವರು ಈ ವಿಕಾರಿನಾಮ ಸಂವತ್ಸರದಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಪರಿಹಾರಗಳನ್ನು ಮಾಡ್ಕೋಬೋದು ಅಂತ ನಾವು ನೋಡೋದಾದರೆ, ರಾಹುವಿನ ತೊಂದರೆ ಇರೋದ್ರಿಂದ ವಾರದಲ್ಲಿ ಒಂದು ದಿನ ಆದರೂ ತಾವು ದುರ್ಗಾದೇವಿ ದರ್ಶನವನ್ನು ಮಾಡ್ತಕ್ಕಂಥದ್ದು, ಆಮೆ ಸಹಿತ ನವರತ್ನದ ಉಂಗುರವನ್ನು ಧಾರಣೆ ಮಾಡ್ತಕ್ಕಂಥದ್ದು, ಗೋಮಾತೆಯ ಸೇವೆಯನ್ನು ಮಾಡ್ತಕ್ಕಂಥದ್ದು, ಬೆಳ್ಳಿಯಿಂದ ಶುದ್ಧ ಬೆಳ್ಳಿಯಿಂದ ಶುಭ ಮುಹೂರ್ತದಲ್ಲಿ ಮಾಡಿಸಿದಂಥ ನವರತ್ನದ ಉಂಗುರವನ್ನು, ನವರತ್ನದ ಡಾಲರನ್ನು ಆಮೆ ಸಹಿತ ನವರತ್ನದ ಉಂಗುರ ಆಗಲಿ ಅಥವಾ ಡಾಲರ್ ಆಗಲಿ ಧಾರಣೆ ಮಾಡಿ ಖಂಡಿತವಾಗಲೂ ಆ ರಾಹುವಿನ ಸ್ವಲ್ಪ ಅವಕೃಪೆಯಿಂದ ಸ್ವಲ್ಪ ದೂರ ಆಗ್ಬೋದು. ಗೋಮಾತೆಯ ಸೇವೆಯನ್ನು ಮಾಡಿ. ದಶಮದಲ್ಲಿ ಶನಿ ಮತ್ತು ಕೇತು ಯುತಿ ಇರುವುದರಿಂದ ಪ್ರತಿ ಗುರುವಾರ ಗಣಪತಿಯ ದರ್ಶನ ಮಾಡಿ, ಒಂದು ಹನುಮಾನ್ ಕವಚವನ್ನು ಧಾರಣೆ ಮಾಡಿ, ಒಂಬತ್ತು ಮುಖದ ರುದ್ರಾಕ್ಷಿ ಧಾರಣೆ ಮಾಡೋದ್ರಿಂದ ಖಂಡಿತವಾಗಲೂ ಶುಭ ಫಲವನ್ನು ಪಡಿಬೋದು. ಇದು ಮೀನರಾಶಿಯಲ್ಲಿ ಹುಟ್ಟಿದಂಥವರ ವಿಕಾರಿನಾಮ ಸಂವತ್ಸರದ ರಾಶಿಫಲವಾಗಿದೆ. ತಮಗೆ ಮತ್ತು ಸಮಸ್ತ ಜನತೆಗೆ ಈ ವಿಕಾರಿನಾಮ ಸಂವತ್ಸರದ ಹೊಸ ವರ್ಷದ ಶುಭಾಶಯಗಳು ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನಾನು ವಿರಮಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ತಮಗೆ ಶುಭವಾಗಲಿ, ಮಂಗಳವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಓಂ ಸ್ವಸ್ತಿ.
ಮೈಆಚಾರ್ಯ ಅರ್ಪಿಸುವ ಕರ್ನಾಟಕದ ನಂಬರ್ ಒನ್ ಆನ್ಲೈನ್ ಜ್ಯೋತಿಷ್ಯ ತರಬೇತಿ ಕೇಂದ್ರ. ತಮ್ಮ ಯಾವುದೇ ಜ್ಯೋತಿಷ್ಯ ಹಾಗೂ ಜ್ಯೋತಿಷ್ಯ ಕಲಿಯುವ ವಿಚಾರಗಳಿಗೆ ಸಂಪರ್ಕಿಸಿ eight triple three zero five six triple three. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ, ಸಲಹೆ ಸಂದೇಹಗಳಿಗಾಗಿ ಕಾಮೆಂಟ್ ಮಾಡಿ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಎಂ ಎ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.